ಆ ಒಂದು ದೇವಿಯ ಮಂತ್ರದ ಒಂದು ಸಿದ್ಧಿಯಿಂದ ಭೂಮಿಯಿಂದ ಅನುಕೂಲ ಆಗುತ್ತೆ. ಭೂಮಿ ನೋಡಿ, ಭೂಮಿಯಲ್ಲಿ ಏನಾಗುತ್ತೆ, ಲಿಟಿಗೇಷನ್ ಇರುತ್ತೆ. ಯಾರ್ದೋ ಆಸ್ತಿನ ಯಾರೋ ತಗೊಂಡು ಕೋರ್ಟ್ಗಳಿಗೆ ಒಂದಷ್ಟು ಅಲಿಯೋದಿರುತ್ತೆ. ಆಮೇಲೆ ಭೂಮಿನ ಮಾರ್ಬಿಟ್ಟಿರ್ತಾರೆ, ಆ ದುಡ್ಡು ವಾಪಸ್ ಇವರಿಗೆ ಸಿಗೋಕ್ಕೆ ಕಷ್ಟ ಆಗುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ನಮ್ಮ ಈ ಒಂದು ಚಾನಲ್ನಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ನಾವು ಎಷ್ಟೋ ವಿಚಾರಗಳನ್ನ ಮಾತಾಡ್ತಾ ಬಂದು ಬರ್ತಾ ಇದ್ದೀವಿ, ಆದರೆ ಒಂದೇ ವಿಡಿಯೋ ಮಾಡ್ದಂಗೆ ಪ್ರತಿ ವಿಡಿಯೋದಲ್ಲೂ ನಿಮ್ಗೆ ಅದನ್ನು ಹೇಳಲ್ಲ. ನಾನು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನೇ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಾನು ಮೊನ್ನೆ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ ಓದ್ತಾ ಇದ್ದೆ. ಆ ಗ್ರಂಥದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ದೇವಿಯ ಒಂದು ರೂಪ ಮತ್ತು ಆ ದೇವಿಯ ಒಂದು ಆರಾಧನೆ ಇತ್ತು. ಅದರಿಂದ ಏನಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನಾನು ನೋಡ್ತಾ ಹೋದಾಗ ಆ ಒಂದು ದೇವಿಯ ಮಂತ್ರದ ಒಂದು ಸಿದ್ಧಿಯಿಂದ ಭೂಮಿಯಿಂದ ಅನುಕೂಲ ಆಗುತ್ತೆ. ಭೂಮಿ ನೋಡಿ, ಭೂಮಿಯಲ್ಲಿ ಏನಾಗುತ್ತೆ, ಲಿಟಿಗೇಷನ್ ಇರುತ್ತೆ. ಯಾರ್ದೋ ಆಸ್ತಿನ ಯಾರೋ ತಗೊಂಡು ಕೋರ್ಟ್ಗಳಿಗೆ ಒಂದಷ್ಟು ಅಲಿಯೋದಿರುತ್ತೆ. ಆಮೇಲೆ ಭೂಮಿನ ಮಾರ್ಬಿಟ್ಟಿರ್ತಾರೆ, ಆ ದುಡ್ಡು ವಾಪಸ್ ಇವರಿಗೆ ಸಿಗೋಕ್ಕೆ ಕಷ್ಟ ಆಗುತ್ತೆ. ಮತ್ತು ಈ ಥರದ್ದೆಲ್ಲ ಬಹಳಷ್ಟು ಸಮಸ್ಯೆಗಳು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಸಮಸ್ಯೆಯಲ್ಲಿ ಏನಾಗುತ್ತೆ, ಬಹಳಷ್ಟು ತೊಂದರೆಗಳು ಉಂಟಾಗ್ತಾ ಇರುತ್ತೆ. ನೋಡಿ, ಯಾವುದೋ ಒಂದು ಭೂಮಿ ಮಾರಬಾರ್ದು ಅಂತ ಅಂದ್ಕೊಂಡಿರ್ತಾರೆ, ಯಾರೋ ಬಂದು ಆ ಭೂಮಿ ನಂಗೆ ಬೇಕು ಅಂತ ಕೇಳಿಬಿಡ್ತಾರೆ. ಕೇಳಿದ ಮೇಲೆ ಇವರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಅವ್ರು ಮಾರಲೇಬೇಕಾಗತ್ತೆ, ಮಾರಿಬಿಡ್ತಾರೆ. ಮಾರಿಬಿಟ್ಟು ತುಂಬ ಅವರು ಒಂಥರ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ, ಅಯ್ಯೋ ನನಗೆ ಆ ಭೂಮಿ ಹೋಗ್ಬಿಡ್ತಲ್ಲ, ಅದು ನನಗೆ ಬೇಕಾಗಿತ್ತು, ಅಥವಾ ಅದೇ ಥರದ್ದು ಬೇರೆ ಯಾರಾದರೂ ಬಂದರೆ ಆ ದೇವರಿಗೆ ನಾನು ಒಂದು ಈ ಹರಕೆ ತೀರಿಸ್ತೀನಿ, ಆ ಹೋಮ ಮಾಡಿಸ್ತೀನಿ, ಇದು ಈ ಥರದ್ದೆಲ್ಲ ಹೇಳ್ತಾರೆ. ಇನ್ನು ಕೆಲವ್ರು ಏನಾಗುತ್ತೆ, ಯಾವುದೋ ಒಂದು ಆಸ್ತಿ ಬರಬೇಕಾಗತ್ತೆ, ಭೂಮಿ ಬರಬೇಕಾಗತ್ತೆ, ಆದರೆ ಆ ಭೂಮಿ ಅವರಿಗೆ ಅವ್ರು ಕೊಡೋಕ್ಕೆ ಸತಾಯಿಸ್ತಾ ಇರ್ತಾರೆ. ಒಂದು ತಂದೆ ಮನೆಯವರಾಗಿರ್ಬೋದು, ಅತ್ತೆ ಮನೆಯವರಾಗಿರ್ಬೋದು, ಅಣ್ಣನ ಮನೆಯವರಾಗಿರ್ಬೋದು, ಈ ಥರ ಬಹಳ ಸಂಬಂಧದಲ್ಲಾಗಲಿ ಅಥವಾ ಹೊರಗಡೆಯವರಾಗಲಿ ಆ ಭೂಮಿಯನ್ನು ಕೊಡೋಕ್ಕೆ ತುಂಬ ಸಮಸ್ಯೆ ಮಾಡ್ತಾರೆ. ನಾನು ನೋಡಿರ್ತಕ್ಕಂಥ ಎಷ್ಟೋ ಕೇಸ್ಗಳಲ್ಲಿ ಏನಾಗುತ್ತೆ, ಇಲ್ಲಿ ಏನಾಗ್ಬಿಟ್ಟಿದೆ, ಒಬ್ಬರು ಒಬ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ. ಇವ್ರೇನು ಮಾಡಿದ್ದಾರೆ, ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಅದು ಅಗ್ರಿಮೆಂಟ್ ಬಂದು ಯಾರ್ದೋ ಹೆಸರಲ್ಲಿ ಇರ್ತಕ್ಕಂಥ ಭೂಮಿನ ಯಾರೋ ಅಗ್ರಿಮೆಂಟ್ ಮಾಡಿಕೊಟ್ಟಿರೋದು. ಇವಾಗ ಇವರು ದುಡ್ಡು ಪಾಪ ಇವರು ಕಷ್ಟಪಟ್ಟು ಏನೂ ಇಲ್ಲ, ಇವ್ರ ಹತ್ರ ಕೂಲಿ ನಾಲಿ ಮಾಡಿ ದುಡ್ಡು ಕೊಟ್ಬಿಟ್ಟಿದ್ದಾರೆ.
ಸೊ ಅವಾಗ ಆ ಭೂಮಿ ಅವರಿಗೆ ಕೊಡೋಕ್ಕೆ ತುಂಬ ಸತಾಯಿಸ್ತಾ ಇದ್ದಾರೆ. ಇವರು ದುಡ್ಡು ಎಲ್ಲ ಒಟ್ಟು ಮಾಡಿಕೊಂಡು ನಾನು ಪೂರ್ತಿ ದುಡ್ಡು ಅವರ ಹಣ ಅವ್ರಿಗೆ ಕೊಟ್ಬಿಟ್ಟು ಒಂದು ಅಗ್ರಿಮೆಂಟ್ ಒಂದು ರಿಜಿಸ್ಟರ್ ಮಾಡ್ಕೊಂಬಿಡೋಣ, ಇದರಿಂದ ಸಂಪೂರ್ಣವಾಗಿ ನಾವು ಕ್ಲಿಯರ್ ಆಗಿಬಿಡೋಣ ಅಂತ ಇವ್ರು ನೋಡ್ತಾ ಇದ್ದಾರೆ. ಆದರೆ ಅವರು ಒಪ್ತಾ ಇಲ್ಲ, ಕೊಡೋಕೆ ಒಪ್ತಾ ಇಲ್ಲ. ಈ ಥರದ್ದೊಂದು ಸಮಸ್ಯೆ ಆಗಿತ್ತು. ಈ ಥರ ಸಮಸ್ಯೆ ಆದಾಗ ನಾನೇನು ಮಾಡಿದೆ, ಒಂದು ಕೆಲವು ಗ್ರಂಥಗಳನ್ನ ಸ ಪರಿಶ ಪರಿಶ ಪರಿಶೀಲನೆ ಮಾಡ್ತಾಯಿದ್ದೆ. ಆ ಪರಿಶೀಲನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಸಿಕ್ತು ನನಗೆ. ಯಾವ ರೀತಿಯಲ್ಲಿ ಇದು ತುಂಬ ಫಾಸ್ಟಾಗಿ ಕೆಲಸ ಮಾಡುವಂಥ ಪರಿಹಾರ. ಇದಕ್ಕೆ ನಿಮ್ಗೆ ಏನು ಬೇಕು ಅಂತಕ್ಕಂಥ ವಿಚಾರ ನಾನು ಇವತ್ತು ಹೇಳ್ತೀನಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ, ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನೋಡಲೇಬೇಕು ನೀವು ಈ ವಿಡಿಯೋನ. ಏನು ಮಾಡಬೇಕು, ಮೊದಲಿಗೆ ನೀವು ಉತ್ತರಕ್ಕೆ ಉತ್ತರಾಭಿಮುಖವಾಗಿ ಒಂದು ಮಣೆಯನ್ನು ಹಾಕ್ಕೊಂಡು ಕೂತ್ಕೊಳ್ಳಿ. ಉತ್ತರಾಭಿಮುಖವಾಗಿ ಒಂದು ಮಣೆಯನ್ನು ಹಾಕ್ಕೊಂಡು ಕೂತ್ಕೊಂಡು ಈ ಒಂದು ಪ್ರಯೋಗವನ್ನು ಮಾಡಿ. ನಿಮಗೆ ಖಂಡಿತವಾಗ್ಲೂ ಯಾವುದೇ ರೀತಿಯಾಗಿರ್ತಕ್ಕಂಥ ಭೂಮಿ ಬೇಕಾ ನಿಮಗೆ, ಇಂಥ ಭೂಮಿ ಇಷ್ಟಪಟ್ಟಿದ್ದೀರಾ, ಖಂಡಿತವಾಗ್ಲೂ ಸಿಗುತ್ತೆ. ಭೂಮಿಲಿ ತೊಂದರೆ ಆಗಿದೆಯಾ, ಅದು ನಿವಾರಣೆ ಆಗುತ್ತೆ. ದುಡ್ಡು ಬರಬೇಕಾ ಭೂಮಿಯಿಂದ, ಬರುತ್ತೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ ಯಾರು ಅಂತ ಹೇಳ್ತೀನಿ, ನೋಡ್ತಾ ಇರಿ. ವಿಡಿಯೋ ಮಧ್ಯದಲ್ಲಿ ಈ ಒಂದು ದೇವಿಯ ಹೆಸರು, ದೇವಿಯ ಒಂದು ಚಿತ್ರ ನಿಮ್ಮ ಮುಂದೆ ಕಣ್ಮುಂದೆ ಬರುತ್ತೆ. ಸೊ ಇವಾಗ ನಾನು ಹೇಳುವಂಥದ್ದು, ಒಂದು ಪೀಠವನ್ನು ಹಾಕ್ಕೊಳ್ಳಿ, ಮಣೆಯನ್ನು ಹಾಕ್ಕೊಳ್ಳಿ. ಮಣೆಯನ್ನು ಹಾಕ್ಕೊಂಡು ಆ ಮಣೆಯ ಮೇಲೆ ನೀವು ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ನಿಮ್ಮ ಮುಂದೆ ಏನೂ ಇಲ್ಲ, ಒಂದು ಪಂಚಪಾತ್ರೆ ಉದ್ಧರಣೆ, ಒಂದಷ್ಟು ತುಳಸಿ ಇದ್ದರೆ ಸಾಕು, ಇನ್ನೇನು ಬೇಕಾಗಿಲ್ಲ. ತುಳಸಿ, ಶುದ್ಧವಾಗಿರ್ತಕ್ಕಂಥ ಅಕ್ಕಿ ಇಷ್ಟೇ ಬೇಕಾಗಿರೋದು, ಇನ್ನೇನು ಇಲ್ಲ. ಒಂದು ಸ್ವಲ್ಪ ಅಕ್ಕಿ, ಒಂದಿಷ್ಟೇ ಇಷ್ಟು ತುಳಸಿ ಇಟ್ಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡು ನಿಮ್ಮ ಏನು ನೀವು ಹಾಕ್ಕೊಂಡಿರ್ತೀರ ಜಪಮಾಲೆಗಳನ್ನ, ಆ ಜಪಮಾಲೆ ಹೆಣ್ಮಕ್ಳಾದರೆ ಜಪಮಾಲೆಯನ್ನು ದೇವ್ರ ಮನೇಲಿ ಇಟ್ಟಿರ್ತಾರೆ, ಆ ಜಪಮಾಲೆ ಇಟ್ಕೊಳ್ಳಿ. ಇದರಲ್ಲಿ ಹೆಣ್ಣು ಗಂಡು ಭೇದ ಇಲ್ಲ, ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಸೊ ಇದನ್ನು ಮಾಡಬೇಕಾದ್ರೆ ಮಾತ್ರ ಯಾವುದೇ ಮಂತ್ರ ಆಗಿರಲಿ, ನಾನು ವಿಡಿಯೋದಲ್ಲಿ ಎಷ್ಟೋ ಮಂತ್ರಗಳನ್ನ ಕೊಡ್ತಾ ಇರ್ತೀನಿ. ಕೆಲವ್ರು ಏನು ಮಾಡ್ತೀರಾ, ಅದು ಹಾಗೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀರಾ. ಆ ಥರ ಮಾಡಬಾರ್ದು. ಆ ಮಂತ್ರ ನಾನು ಹೇಳಿದ್ರು ಕೂಡ ನಮ್ಮಲ್ಲಿಗೆ ಬಂದು ಆ ಒಂದು ಗುರು ದೀಕ್ಷೆಯನ್ನು ತೊಗೊಂಡು ಮಾಡಬೇಕು. ನಮ್ಮಲ್ಲಿ ಅಂತಲ್ಲ, ಯಾವ ಗುರುಗಳಾದರೂ ಪರವಾಗಿಲ್ಲ, ಅವ್ರ ಹತ್ರ ಹೋಗಿ ಆ ಗುರುಗಳಿಗೆ ಫಲತಾಂಬೂಲ ದಕ್ಷಿಣೆಗಳನ್ನ ಕೊಟ್ಟು ನಮಸ್ಕಾರ ಮಾಡಿ ಆ ದೀಕ್ಷೆಯನ್ನು ತೊಗೊಂಡು ಬಂದು ಅದನ್ನು ಪ್ರಾರಂಭ ಮಾಡಿ ನಿಮ್ಗೆ ಸಕ್ಸಸ್ ಆಗುತ್ತೆ. ಸುಮ್ಮನೆ ನಾನು ಹೇಳಿದ ತಕ್ಷಣ ನೀವು ಮಾಡಿದ್ರೆ ಅದು ತಪ್ಪಾಗುತ್ತೆ. ಸೊ ಹಾಗಾಗಿ ಈ ಒಂದು ಮಂತ್ರನೂ ಹೀಗೇನೆ ನೀವು ಕರೆಕ್ಟಾಗಿ ಮಾಡಬೇಕು. ಉತ್ತರ ದಿಕ್ಕಿಗೆ ಕೂತ್ಕೋಬೇಕು, ಒಂದು ಪಂಚಪಾತ್ರೆ ಉದಾಹರಣೆಯಲ್ಲಿ ನೀರು ಇಟ್ಕೋಬೇಕು, ಸ್ವಲ್ಪ ತುಳಸಿ ಅಕ್ಕಿ ಇಟ್ಕೋಬೇಕು, ಜಪಮಾಲೆಯನ್ನು ಫಸ್ಟು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿಕೊಂಡು ಎಡಗೈಯಲ್ಲಿ ನೀರು ತೆಗೆದು ಬಲಗೈಗೆ ಹಾಕ್ಕೋಬೇಕು. ಬಲಗೈ ಹಾಕ್ಕೊಂಡು ನಿಮ್ಮ ಮೇಲೆಲ್ಲ ಪ್ರೋಕ್ಷಣೆಯನ್ನು ಮಾಡಬೇಕು. ಪ್ರೋಕ್ಷಣೆ ಅಂದರೆ ಸ್ನಾನ ಮಾಡ್ದಂಗೆ ಪ್ರೋಕ್ಷಣೆ ಚಿಮುಕ್ಸ್ಕೋಬೇಕು. ನಂತರ ಒಂದು ಉದ್ದರಣೆ ನೀರನ್ನು ಮತ್ತೆ ಕೆಳಗಡೆ ಆ ತಟ್ಟೆಗೆ ಬಿಡಬೇಕು. ತಟ್ಟೆಗೆ ಬಿಟ್ಟ ಮೇಲೆ ಮೂರು ಸಲ ನೀರನ್ನು ಕುಡಿಬೇಕು. ಕೇಶವಾಯ ಸ್ವಾಹ ಅಂತ ಹೇಳ್ಬಿಟ್ಟು ಕುಡಿಬೇಕು, ನಾರಾಯಣಾಯ ಸ್ವಾಹ ಅಂಥೇಳಿ ಕುಡಿಬೇಕು, ಮಾಧವಾಯ ಸ್ವಾಹ ಅಂಥೇಳಿ ಕುಡಿಬೇಕು.
ಆಮೇಲೆ ಕೈಯನ್ನು ನಮಸ್ಕಾರ ಮಾಡಿ ನಾರಾಯಣನ ಪ್ರಾರ್ಥನೆ ಮಾಡಬೇಕು. ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಶ್ರೀಕೃಷ್ಣಾಯ ನಮಃ ಅಂಥೇಳಿ ನಾರಾಯಣನನ್ನು ಪ್ರಾರ್ಥನೆ ಮಾಡಬೇಕು. ನಾರಾಯಣನ ಪ್ರಾರ್ಥನೆ ಮಾಡಿ ಒಂದು ಉದ್ದರಣೆ ನೀರನ್ನು ಮತ್ತೆ ತಟ್ಟೆಗೆ ಬಿಡಬೇಕು. ತಟ್ಟೆಗೆ ಬಿಟ್ಟ ಮೇಲೆ ಮತ್ತೆ ಮೂರು ಉದ್ದರಣೆ ನೀರು ಕೈಗೆ ಹಾಕ್ಕೊಂಡು ಆ ಜಪಮಾಲೆಯನ್ನು ಚೆನ್ನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡ್ಬಿಟ್ಟು ಆ ಜಪಮಾಲೆಯನ್ನು ಕೈಯಲ್ಲಿ ಇಟ್ಕೊಂಡು ಅದ್ಯಮಯ ಪೂರ್ವೋಚ್ಚರಿತ ಏವಂಗುಣ ವಿಶೇಷೇಣ ವಿಶಿಷ್ಟಾಯಾಮ್ ಶುಭದಿತೌ ಶ್ರೀ ಪ್ರೀತ್ಯರ್ಥಂ ಅಂದರೆ ಆ ದೇವಿಯ ಹೆಸರು ಹೇಳ್ಬಿಟ್ಟು ಪ್ರೀತ್ಯರ್ಥಂ ಅಂತ ಹೇಳಬೇಕು. ಮಮ ಸಮಸ್ತ ಭೂದೋಷ ಪರಿಹಾರ ದ್ವಾರ ಅಂಥೇಳಿ ಅದಕ್ಕೊಂದು ಮಂತ್ರ ಇದೆ. ಅದು ಸಂಕಲ್ಪದ ಮಂತ್ರ. ನಿಮ್ಮ ಹೆಸರು, ನಕ್ಷತ್ರ, ರಾಶಿ ಎಲ್ಲ ಹೇಳಿ, ಅಮ್ಮ ನಾನು ಈ ಒಂದು ಮಾಡ್ತಾ ಇದ್ದೀನಿ, ದೀಕ್ಷೆ ತಗೊಳ್ತಾ ಇದ್ದೀನಿ ಗುರುಮುಖೇನ, ಆ ದೀಕ್ಷೆಯಿಂದ ಸಿದ್ಧಿಯನ್ನು ಮಾಡೋಕ್ಕೆ ಹೊರಟಿದ್ದೀನಿ, ಆ ಸಿದ್ಧಿಯಿಂದ ನನಗೆ ಯಾವುದೇ ಥರದ್ದು ಲೋಪಗಳಾಗ್ದೇನೆ ಆ ಸಿದ್ಧಿಯನ್ನು ಸಂಪೂರ್ಣವಾಗಿ ಅದನ್ನು ಪರಿಸಮಾಪ್ತಿ ಮಾಡಿಕೊಟ್ಟು ಅದರಿಂದ ನನಗೆ ವಿಶೇಷವಾಗಿ ಈ ಭೂಮಿ ತೊಂದರೆಯಿಂದ ಅದನ್ನು ನಿವಾರಣೆ ಮಾಡಿ ನಂಗೆ ಭೂಮಿ ಬರೋ ಥರ ಮಾಡಿಕೊಡು. ಭೂಮಿ ಯೋಗ ಬೇಕಾ, ಇದನ್ನೇ ಮಾಡಬೇಕು ನೀವು. ಹಾಗಾಗಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ. ಹಾಗಾದರೆ ಈ ದೇವಿ ಯಾರು, ಭೂಮಿಗೂ ಈ ದೇವಿಗೂ ಏನು ಸಂಬಂಧ, ಇದೆಲ್ಲ ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ನೀವು ವಿಷ್ಣುವಿನ ಅವತಾರವಾಗಿರ್ತಕ್ಕಂಥ ವರಾಹ ಅವತಾರವನ್ನು ಕೇಳಿದ್ದೀರ. ಶ್ರೀಮನ್ ನಾರಾಯಣ ವೆಂಕಟರಮಣ ಸ್ವಾಮಿ ಅಥವಾ ಶ್ರೀನಿವಾಸ ಅಂತ ಏನು ಕರಿತೀರ ನೀವು, ಅವನು ಕೂಡ ವರಾಹ ಸ್ವಾಮಿಯಲ್ಲಿ ನಂಗೊಂದಿಷ್ಟು ಭೂಮಿಯನ್ನು ಕೊಡಪ್ಪ ಅಂತ ಕೇಳ್ತಾನೆ. ಅಂಥ ಅದ್ಭುತವಾಗಿರ್ತಕ್ಕಂಥ ದೇವರು ವರಾಹ ಸ್ವಾಮಿ. ಆ ವರಾಹನ ಪತ್ನಿಯಾಗಿರ್ತಕ್ಕಂಥ ವಾರಾಹಿ ಎಂಬತಕ್ಕಂಥ ಮಹಾದೇವಿ ಎಂತೆಂಥ ಒಂದು ರಾಕ್ಷಸನ ಸಂಹಾರ ಮಾಡಿರ್ತಕ್ಕಂಥದ್ದಿದೆ. ಅದಕ್ಕೋಸ್ಕರ ಇನ್ನೊಂದು ಎಪಿಸೋಡ್ನ ಮಾಡ್ತೀನಿ ನಾನು. ಅಂತಹ ಅದ್ಭುತವಾಗಿರ್ತಕ್ಕಂಥ ವಾರಾಹಿಯ ಜಪ, ಪೂಜೆ ಮತ್ತು ಸಿದ್ಧಿ ಇದನ್ನು ನೀವು ಮಾಡಿಕೊಂಡು ಮಾಡಿಕೊಂಡು ಸಕ್ಸಸ್ ಮಾಡ್ಕೊಂಡ್ಬಿಟ್ರೆ ಒಂದ್ಸಲ ನಿಮಗೆ ಜೀವನದಲ್ಲಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ತೊಂದರೆಗಳು ಪರಿಹಾರ ಆಗುತ್ತೆ ಒಂದು. ಎರಡನೇದಾಗಿ ನಿಮ್ಮ ಜೀವನದಲ್ಲಿ ಒಂದು ಮಹಾಭೂಮಿ ಯೋಗವನ್ನು ನೀವು ಪಡ್ಕೋತೀರಾ. ಇನ್ನು ಭೂಮಿಯಿಂದ ದುಡ್ಡು ಬರಬೇಕಾ ನಿಮಗೆ, ನೀವು ಸೇಲ್ ಮಾಡಿ ದುಡ್ಡು ನಿಮಗೆ ಅನುಕೂಲ ಆಗ್ತಾ ಇಲ್ವಾ, ಇದನ್ನು ಮಾಡಿ. ನೀವು ಒಂದಷ್ಟು ಲೇಔಟ್ಗಳನ್ನ ಮಾಡಿದಿರಾ, ಸೈಟ್ಗಳನ್ನ ಮಾಡಿದಿರಾ, ಅದು ಸೇಲ್ ಆಗ್ತಾ ಇಲ್ವಾ, ಇದನ್ನು ಮಾಡಿ. ಇದು ಏನು ಮಾಡುತ್ತೆ ಅಂದರೆ ಭೂ ವಾರಾಹಿ ಏನು ಏನು ಮಾಡ್ತಾಳೆ ಅಂತ ಹೇಳಿದರೆ ಸಮಸ್ತ ಆ ದೋಷಗಳನ್ನ ನಿವಾರಣೆ ಮಾಡಿ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕೊಡ್ತಾನೆ. ವಾರಾಹಿ ಅಂದರೆ ಅಂತಿಂಥ ಒಂದು ಶಕ್ತಿ ಅಲ್ಲ, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವಾರಾಹಿ, ನಾಲ್ಕನೇ ದೇವಿ ವಾರಾಹಿ, ಹಂದಿಯ ಮುಖ ಇರ್ತಕ್ಕಂಥ, ಜಟೆಯನ್ನು ಬಿಟ್ಟಿರ್ತಕ್ಕಂಥ ಮಹಾ ಅವತಾರಿಣಿ ವಾರಾಹಿ, ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದೇವಿ. ಇದನ್ನು ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ಇದನ್ನು ಆರಾಧನೆ ಮಾಡ್ತಾರೆ. ಭೂತಗಣ ಅನ್ನೋ ಥರ ಇದನ್ನು ಗಣ ಅನ್ನೋ ಥರ ಆರಾಧನೆಯನ್ನು ಮಾಡ್ತಾರೆ. ಈ ವಾರಾಹಿ ಅಂತಕ್ಕಂಥದ್ದು ಭೂಮಿಗೆ ಅಧಿದೇವತೆ ಆಗಿರ್ತಾಳೆ. ಅಂದರೆ ಮಹಾಲಕ್ಷ್ಮಿಯ ಅವತಾರಿಯಾಗಿರ್ತಕ್ಕಂಥ ಈ ವಾರಾಹಿ ಸರ್ವ ಸಿದ್ಧಿಗಳನ್ನ ಕೊಡುವಂಥವಳು, ಯಾವುದೇ ಒಂದು ದೋಷ ಇದ್ರೂ ನಿವಾರಣೆ ಮಾಡ್ತಕ್ಕಂಥವಳು. ಒಬ್ಬರಿಗೆ ಸ್ತ್ರೀ ಶಾಪ ಇತ್ತು, ಆ ಸ್ತ್ರೀ ಶಾಪ ನಿವಾರಣೆಗೆ ವಾರಾಹಿ ಮಂತ್ರವನ್ನು ಅವ್ರು ಕೊಟ್ಟಿದ್ದೆ. ಯಾಕಂದರೆ ಅವ್ರಿಗೆ ಜಾತಕದಲ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ಬಂದಿರೋದ್ರಿಂದ ಆ ವಾರಾಹಿ ಮಂತ್ರವನ್ನು ಅವ್ರು ಕೊಟ್ಟಿದ್ದೆ. ಆ ವಾರಾಹಿ ಮಂತ್ರವನ್ನು ಅವ್ರು ಮಾಡಿಕೊಂಡು ಸಮಸ್ತ ಸ್ತ್ರೀ ಶಾಪಗಳನ್ನ ನಿವಾರಣೆ ಮಾಡ್ಕೊಂಡಿದ್ದಾರೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ನಂಬರ್ಗೆ ಸಂಪರ್ಕ ಮಾಡಿ ಬನ್ನಿ, ನಿಮಗೆ ಆ ದೀಕ್ಷೆಯನ್ನು ಕೊಡ್ತೀನಿ. ಯಾಕಂದರೆ ಆ ದೀಕ್ಷೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಏನಪ್ಪ ಗುರುಗಳು ಇಲ್ಲಿ ಹೇಳ್ತಾರೆ, ನಾವು ಇದನ್ನು ನಾವು ತಗೊಳಕ್ಕಾಗಲ್ಲ, ನಾವು ಹೆಂಗೆ ಮಾಡೋದು, ನಾವು ಮಾಡಬೇಕು ಅಂತ ನಮ್ಗೆ ಇಷ್ಟ ಇದೆ, ಆದರೆ ಇದರಲ್ಲಿ ಹೇಳ್ತಾ ಇಲ್ವಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಫೋನ್ ಮಾಡಿ. ಫೋನಲ್ಲಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀವಿ. ಆ ವಿಚಾರವನ್ನು ತಿಳ್ಕೊಂಡು ನಮ್ಮಲ್ಲಿಗೆ ಬಂದು ಈ ಒಂದು ದೀಕ್ಷೆ ತೊಗೊಂಡು ಹೋಗ್ಬಿಡಿ. ತೊಗೊಂಡು ಹೋಗಿ ನಾವು ಹೇಳಿರ್ತಕ್ಕಂಥ ದಿವಸದಲ್ಲಿ ಹೇಳಿರ್ತಕ್ಕಂಥ ಕ್ರಮದಲ್ಲಿ ನೀವು ಇದನ್ನು ಮಾಡಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ನಿಮ್ಗೆ ಸಿಗುತ್ತೆ. ಎಷ್ಟೋ ಸಾವಿರಾರು ದುಡ್ಡು ಖರ್ಚು ಮಾಡ್ತೀರಾ, ಹೋಮ ಹವನಗಳನ್ನ ಮಾಡಿಸ್ತೀರಾ, ಬೇಕು ಬೇಕಾದಷ್ಟು ಪೂಜೆಗಳನ್ನ ಮಾಡ್ತೀರಾ, ಬೇಕು ಬೇಕಾದಷ್ಟು ಅಲಂಕಾರಗಳನ್ನ ಮಾಡ್ತೀರಾ. ಆದರೆ ಎಲ್ಲಕ್ಕಿಂತ ವಿಶೇಷವಾಗಿ ಅಂದರೆ ಈ ಕಲಿಯುಗದಲ್ಲಿ ಜಪಯಜ್ಞಂ ಅಂತ ಹೇಳಿದ್ದಾರೆ. ಅಂದರೆ ಆ ಜಪಯಜ್ಞ ಅಂತಕ್ಕಂಥದ್ದು ನಾವು ನಾವು ಏನು ಬಾಯಲ್ಲಿ ನಾವು ನಾವು ಹೇಳ್ತೀವಿ, ಉಚ್ಚಾರಣೆ ಮಾಡ್ತೀವೋ ಆ ಜಪ ಅದು ಯಜ್ಞಕ್ಕೆ ಸಮಾನವಾಗಿರ್ತಕ್ಕಂಥದ್ದು. ಆ ಯಜ್ಞವನ್ನು ಪರಮಾತ್ಮನಿಗೆ ಡೈರೆಕ್ಟಾಗಿ ರೀಚ್ ಆಗುತ್ತೆ ಅಂತಕ್ಕಂಥ ವಿಚಾರ. ಸೊ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ಹೇಳಲೇಬೇಕಾಗಿತ್ತು, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಇನ್ನು ಮುಂದಿನ ಒಂದು ವಿಡಿಯೋ ಇನ್ನೂ ಒಂದು ಅದ್ಭುತವಾಗಿರುತ್ತೆ, ನೋಡ್ತಾ ಹೋಗಿ. ನಮಸ್ಕಾರ.